ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಜಿಲ್ಲೆಯಲ್ಲಿನ ರೈತರ ಜಮೀನುಗಳ ಮೇಲಿನ ಪಹಣಿಗಳಲ್ಲಿ ವಕ್ಫ್ ಬೋರ್ಡ್ ಹೆಸರು ದಾಖಲಿಸಿರುವ ಜಮೀನುಗಳ ಮಾಹಿತಿಯ ಸಮಗ್ರ ವರದಿಯನ್ನು ಸಲ್ಲಿಸಲು ಜಿಲ್ಲೆಯ ಎಲ್ಲ ತಹಸೀಲ್ದಾರ್ಗಳಿಗೆ ಸೂಚಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಹೇಳಿದರು.
ರಿಪೋರ್ಟ್ ಕೇಳಿದ್ದಾರೆ. ಸೊ ಎಷ್ಟು ಆ, ಪಾಣಿಯಲ್ಲಿ ವಕ್ಫ್ ಇದೆ ಅಂತ ಹೇಳಿ ಅದ್ರ ಬಗ್ಗೆ ಈಗ ಮಾಹಿತಿ ಸಂಗ್ರಹಣೆ ಮಾಡ್ತಾ ಇದ್ದೀವಿ. ಸಂಗ್ರಹಣೆ ಆದ ಮೇಲೆ ನಾವು ರಿಪೋರ್ಟ್ ಗೌರ್ಮೆಂಟಿಗೆ ಕಳಿಸ್ಕೊಡ್ತೀವಿ.
ಎಷ್ಟು ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಪಾನೀಯಗಳಲ್ಲಿ ಈ ಥರ ಕೂತಿದೆ ಅಂತ?
ಅದೀಗ ಈಗ ಇನ್ನೂ ಚೆಕ್ ಮಾಡ್ತಾ ಇದ್ದೀವಿ. ಲೈಕ್ ಅದು ಎಲ್ಲ ಮಾಡಿ ಮುಗಿಸೋಕ್ಕೆ ಸ್ವಲ್ಪ ಟೈಮ್ ಬೇಕಾ.
ಅಲ್ಲಿ ಈ ಥರ ಯಾವುದೇ ಪ್ರೊಸೆಸ್ ಮಾಡಬಾರ್ದು ಅಂತ ಡೈರೆಕ್ಷನ್ ತಾವು ಕೊಟ್ಟಿದ್ದೀರಿ ತಾಲೂಕಿನ ತಹಶೀಲ್ದಾರ್ಗಳಿಗೆ ಆ ರೀತಿ.
ಹೌದು. ಹೌದು, ಆದರೆ ಈಗ ಸರ್ಕಾರದಿಂದ ನಿರ್ದೇಶನ ಬಂದಿದೆಯಲ್ಲ, ಮುಂದೆ ಯಾವುದು ನೋಟಿಸ್ ಕೊಡಬಾರದು, ಆ, ಪಾಣಿಯಲ್ಲಿ ತಿದ್ದುಪಡಿ ಮಾಡಬಾರದು ಅಂತ ಹೇಳಿ, ಅದನ್ನು ತಹಸೀಲ್ದಾರ್ ಕೂಡ ಪಾಲನೆ ಮಾಡ್ತಾರೆ.
ಪಟ್ಟಣದ ಪುರಸಭೆಗೆ ಮಂಗಳವಾರ ಭೇಟಿ ನೀಡಿದ್ದ ಅವರು ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇದೇ ವೇಳೆ ಮುದ್ದೇಬಿಹಾಳ ಪುರಸಭೆ ನಾಲತ್ವಾಡದ ನಾಡ ಕಚೇರಿ ಪಟ್ಟಣ ಪಂಚಾಯಿತಿಗೆ ಭೇಟಿ ನೀಡಿದ್ದು, ಅಲ್ಲಿ ಮೂಲ ಸೌಕರ್ಯಗಳ ಕುರಿತು ಪರಿಶೀಲನೆ ಮಾಡಲಾಗಿದೆ. ಚರಂಡಿ ಇನ್ನಿತರ ಬಾಕಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಬೇಕು ಎಂದು ತಿಳಿಸಲಾಗಿದೆ. ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ಸರ್ಕಾರಿ ನೌಕರರು ಪಾರದರ್ಶಕತೆಯಿಂದ ಕೆಲಸ ಮಾಡಲು ತಿಳಿಸಿದ್ದೇವೆ ಎಂದು ಹೇಳಿದರು.
ಅಲ್ಲಿ ಇರುವ ಕೆಲಸ ಕಾರ್ಯಗಳು ಸಮರ್ಪಕವಾಗಿ ನಡೀತಾ ಇದೆ ಎಂಬ ಬಗ್ಗೆ ನಾನು ಆ, ಪರಿ ಪರಿಶೀಲನೆ ಮಾಡಿದ್ದೀನಿ. ಅದೇ ಆಸ್ತಿ ತೆರಿಗೆ ಮತ್ತು ಇದರ ಸಂಪನ್ಮೂಲ ಹೆಚ್ಚಳ ಮಾಡುವ ಕೆಲಸ ಕಾರ್ಯಗಳು ಕರೆಕ್ಟಾಗಿ ಮಾಡಬೇಕು ನಾನು ಸೂಚನೆ ಕೊಟ್ಟಿದ್ದೀನಿ. ಅದೇ ರೀತಿ ಸಿವಿಲ್ ಕಾಮಗಾರಿಗಳು, ಕುಡಿಯುವ ನೀರು, ಚರಂಡಿ, ರೋಡ್ ಈ ಕಾಮಗಾರಿಗಳನ್ನು ತುರ್ತು ಆ, ಗತಿಯಲ್ಲಿ ಮುಗಿಸಬೇಕು, ಗುಣಮಟ್ಟದಲ್ಲಿ ಮಾಡಬೇಕು ಅಂತ ಹೇಳಿದ್ದೀನಿ. ಅದೇ ರೀತಿ ಸ್ವಚ್ಛತೆಗೆ, ನಗರದ ಸ್ವಚ್ಛತೆಗೆ ಆ, ಆದ್ಯತೆ ಕೊಡಬೇಕು ಕೂಡ ಹೇಳಿದ್ದೀನಿ. ಅದೇ ರೀತಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ಕೆಲಸ ಕಾರ್ಯಗಳು ಕರೆಕ್ಟಾಗಿ ಆಗಬೇಕು, ಯಾರು ರೈತರಲ್ಲಿ ಸಾರ್ವಜನಿಕರಲ್ಲಿ ತೊಂದರೆ ಆಗಲದೆ ಆ, ಬೇಗನೆ ಅವರಿಗೆ ಆ, ಕಾಲಮಿತಿಯೊಳಗಡೆ ಕೆಲಸ ಕಾರ್ಯಗಳು ಮಾಡಿಕೊಡಬೇಕು, ಸತಾಯಿಸಬಾರ್ದನ್ನು ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದೀನಿ. ಆ, ಆದ್ದರಿಂದ ಈ ಒಂದು ಮುದ್ದೇಬಿಹಾಳ್ ತಾಲೂಕಿನ ಆ, ಎಲ್ಲ ಆ, ಸರ್ಕಾರಿ ನೌಕರರು ಕೂಡ ಕೆಲಸ ಮಾಡೋದನ್ನು ಆ, ಸರಿಯಾಗಿ ನಿರ್ವಹಣೆ ಮಾಡಿ ಹೇಳಿ ನಾನು ತಹಸೀಲ್ದಾರ್ ಮತ್ತು ತಾಲೂಕು ಪಂಚಾಯತ್ ಎಕ್ಸಿಕ್ಯೂಟಿವ್ ಆಫೀಸರ್ ಕೂಡ ಸೂಚನೆಯನ್ನು ಕೊಟ್ಟಿದ್ದೀನಿ.
ಇದೇ ವೇಳೆ ಜನನ ಪ್ರಮಾಣ ಪತ್ರವೊಂದರ ಸಮಸ್ಯೆಯನ್ನು ಜಿಲ್ಲಾಧಿಕಾರಿಗಳ ಎದುರಿಗೆ ತಂದ ಸಾರ್ವಜನಿಕರೊಬ್ಬರು, ಬಾರ್ ಕೋಡ್ ಇರುವ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ, ಮುಂಚೆ ಕೈಬರಹದ ಜನನ ಪ್ರಮಾಣ ಪತ್ರ ಇತ್ತು, ಅದು ಆಧಾರ್ ಕಾರ್ಡ್ ಮಾಡಿಸಲು ನಡೆಯುವುದಿಲ್ಲ ಎಂದು ಹೇಳ್ತಾ ಇದ್ದಾರೆ ಎಂದು ತಮ್ಮ ಸಮಸ್ಯೆಯನ್ನು ತೋಡಿಕೊಂಡರು.
ಹ್ಞೂ ಹ್ಞೂ
ಸರ್ ಸರ್ ಇದು ಬೇಕು ಅನ್ನಕತ್ತೀರಿ ಎರಡು ಸಾವಿರದ ಹನ್ನೊಂದರಲ್ಲಿ ಸರ್.
ತಾವು
ಎರಡು ಸಾವಿರ
ಅದೇ ಅಲ್ಲಿ ಕೂಡ ಇದೇ ಪ್ರಾಬ್ಲಮ್ ಅಂತ ಇಲ್ಲ ನಲವತ್ತು ವಾರ್ಡಲ್ಲಿ.
ಭಾಳ ಸಮಸ್ಯೆ ಆಗಿದೆ. ಈಗ ಫ್ರೆಶ್ ತಗೊಂಬರಲ್ಲ ನಾವು ಬಲ್ಲಿ ಕಚೇರಿ ಅಲ್ಲ ನಿಮ್ದು.
ಇಲ್ಲ, ನಲವತ್ತು ಇದೇ ಸಮಸ್ಯೆ ಹೇಳಿದ್ರು. ಅದು ಎಲ್ಲ ಕಡೆ ಕೈಬರ ಬರ್ತ್ ಸರ್ಟಿಫಿಕೇಟ್ ಎಲ್ಲಿ ಇದೆ, ಜನನ ಪ್ರಮಾಣ ಪತ್ರ ಎಲ್ಲ ಕಡೆ ಈ ಪ್ರಾಬ್ಲಮ್ ಬರುತ್ತೆ ಅಂತ ನಾನು ಮಾತಾಡ್ತೀನಿ ಹೇಳಿದ್ದೀನಿ. ನಾನು ಹೋಗಿ ಸಂಬಂಧಪಟ್ಟವ್ರಿಗೆ ಮಾತಾಡ್ತೀನಿ. ಒಂದು ವಾರ ಒಳಗಡೆ ಸಮಸ್ಯೆ ಸರಿಪಡಿಸೋಕೆ ನಾನು ಹೇಳಿ ನಾನು ಹೇಳಿ.
ಮಾಡ್ಕೇಸಿ ದಯವಿಟ್ಟು ಅದೊಂದು ಏನಾರ ಮನವಿ ಮಾಡಿ.
ಈ ಸಮಸ್ಯೆ ನಾಲತವಾಡದಲ್ಲೂ ಒಬ್ಬರು ತೋಡಿಕೊಂಡಿದ್ದು ಪರಿಶೀಲನೆ ನಡೆಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಪಿಡಿ ಬದ್ರುದ್ದೀನ್ ಸೌದಾಗರ್, ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದರ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.